ಯಪ್ಪ, ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಬೇಕಾಯ್ತು ಕಣಪ್ಪ, ಯಾತ್ಕನ ಕೊಡು, ನಾಳೆ ನಾಡ್ದಾಗೆ ಕೊಡ್ತಿದ್ದೆ.
ಯಾತ್ಕಲ್ಲ ಪಾಪ, ಇಲ್ಲಿ ಯಾಕನ ಬ್ಯಾಸೆ ಹೊಡಿಯಕ್ಕೆ ಹೋಗಿದ್ದು, ಬಿತ್ತಕ್ಕೆ ಹೋಗಿದ್ದು, ಆ ಟ್ಯಾಕ್ಟ್ರ್ ದುಡ್ಡು ಏನಿದ್ರು ಎಲ್ಲ ನೀನೇ ಇಕ್ಕೆಂತಿಯಲ್ಲ. ನಾವೇನು ಅದ್ರಾಗೇನು ಯಾತನ ಕೇಳ್ತೀವೇನಲ್ಲ ಪಾಪ, ಇನ್ನ ನಮ್ಮನ್ನು ಕೇಳ್ತೀಯಲ್ಲ ಮರಯ್ಯ. ನಮ್ಮ ತಗಿಲೈತಿ ಯಾತು ಇಲ್ಲ ಕಣಪ್ಪ, ದುಡ್ಡೇ ಇಲ್ಲ ನಮ್ಮ ತಗೆ. ನಮ್ಮ ತಗಿಲೈತಿ ದುಡ್ಡು ಇದ್ದಿರು ಕೊಡ್ತಿದ್ದೆ. ಆ, ನೀವು ಯಾತು ಉಳಿಸ್ಕೊಂಬಲ್ಲಪ್ಪ, ಯೋಟ್ ಕೊಟ್ರು ನಿಮ್ಮ ತಗೆ ಉಳಿಯೋದೇ ಇಲ್ಲ ಹೋಗು. ಯೋಟ್ ಕೊಡೋಣಪ್ಪ ನಾವು? ಕೈ ಆಗ್ಲದ ಬಾಯಿಗಳದೆಲ್ಲ ಇಕ್ಕೊಂಡಿರೋದೆಲ್ಲ ಕೊಡ್ತೀವಿ, ಹಂಗಂದ್ರು ಕೊಡಲ್ಲ ಕೊಡಲ್ಲ, ದುಡ್ಡು ಕೊಡಪ್ಪ ಕೊಡಪ್ಪ ಅಂತೀಯ. ಹ್ಞೂ, ಸುಮ್ಮ ಸುಮ್ಮನೆ ಖರ್ಚು ಮಾಡ್ಬಾರ್ದು ಕಣಲ್ಲ ಪಾಪ.
ಯಾತ್ಕ ಎಮರ್ಜೆನ್ಸಿ ಇತ್ತು ಕಣಪ್ಪ, ಅದಕ್ಕೆ ಕೇಳ್ತಾ ಇದ್ದೀನಿ. ನಾನೇನೇನು ನಿನಗೆ ಎಮರ್ಜೆನ್ಸಿ ಇಲ್ಲ ಅಂದಿದ್ರು ಕೇಳ್ತಿರ್ಲಿಲ್ಲ.
ನಮ್ಮಂತರ್ಗೆಲ್ಲ ಕೊಡಲ್ ಬಾ ಆ ಮಾಮ. ನನ್ವಾಗೆ ಅವಳಿಗೆ ಕೊಟ್ಟು ಎರಡು ಲಕ್ಷ ರೂಪಾಯ ತಂದು ನಮ್ಮನೆಗೆ ಇಕ್ಕಣೈತೆ. ಅವಳಿಗೆ ನಾವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮಾಡಿ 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 ಇಕ್ಕಬೇಕು.
ಇಲ್ಲೇನು ಅವಳಿನ್ನ ಎರಡು ಲಕ್ಷ ರೂಪಾಯಿ ದುಡ್ಡ?
ಅವಳೆ ಆತ ಕೊಟ್ಟಾಳಪ್ಪ, ಅವಳೆಲ್ಲಿ ಕೊಡ್ತಾಳೆ? ತಂದು ಮನೆಗೆ ಇಕ್ಕೊಂಡಿರೋದಲ್ದಲೇನೆ ನಿನ್ನ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾಳ ಅವಳು. ಅವಳೆ ಆತ ಕೊಟ್ಟಾಳು, ಅವಳು ಕೊಡೋ ಯೋಗ್ಯತೆ ಇಲ್ಲ. ಕೊಡಕ್ಕೆ ಅವಳು ಎಲ್ಲಿಂದ ತರಂಗಿದ್ದಾಳೆ? ಮಗ ಸೊಸೆನೂ ಮಾತಾಡ್ಸಲ್ಲ, ಏನಿಲ್ಲ. ಇವತ್ತು ಇಲ್ಲಿ ನೋಡಿಲಿ, ಭಾಳ ಚೆನ್ನಾಗೆ ಮ್, ಮಗ ಗಂಡ ದುಡಿತಾರೆ, ಅವ್ರು ಬೇರೆ ಇದ್ದಾರೆ, ಅವ್ರ ತಾಗ ಇರ್ದಲ್ದಲೇನೆ. ಇಲ್ಲೋಡು ಪಾತಣ್ಣಂತಾಗೆ ಇವಾಗೆಲ್ಲ ಅವರು ಕಾಂಟ್ರಾಕ್ಟ್ ತಗೊಂಡವ್ರಂತೆ, ಕಾಂಟ್ರಾಕ್ಟ್ ತಗೊಂಡು ದುಡಿತಾ ಇದ್ದಾರಂತೆ. ನೋಡು, ಇರ್ಬೇಕಾ ಚೆನ್ನಾಗೆ? ನಮ್ಮ ಮನೆಗೆ ಬಂದು ಸೇರ್ಕೊಂಡು ಇವಾಗ ನಮ್ಮ ಮೇಲೆ ಇದು ಮಾಡ್ತಾ ಇದ್ದಾಳೆ.
ಎರಡು ದಿನ ಸುಧಾರ್ಸು, ಏನು ಮಾಡೋಕ್ಕಲ್ಲ. ದುಡ್ಡು ಇಸ್ಕೊಂಬತ್ತಕ್ಕ ದುಡ್ಡು ಕೊಟ್ಟಿದೀವಲ್ಲ, ಅದಕ್ಕಾಗಿ ನಾನು ತಗೊಂಬಂದು ಮನೆಗೆ ಇಕ್ಕೊಂಡಿರೋದಷ್ಟೇನೆ, ದುಡ್ಡು ಕೊಟ್ಟಿರೋದಕ್ಕಾಗಿ ಕಣಮ್ಮ.
ಬೆಳಿಗ್ಗೆ ಅವಳು ಕೇಳಿದ್ಕೆ ಏನಂದ್ಲು ಮಾಮ? ಹಾಂ, ನನಗೆ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಸಣ್ಣಪ್ಪಣಯ್ಯ, ನಾನು ಎಲ್ಲಿ ತಗೊಂಬರನ ಅಂತ ಹೇಳ್ತಾ ಇದ್ದಾಳೆ. ಆಲೇನೆ ನಿಮ್ಮ ಮನೆಗೆ ಬಂದು ಯೋಸೊಂದು ದಿನ ಆತು. ಒಂದು ಬಿಡತ್ತ ಏನೋ ಹೋಗ್ತಾಳೆ, ಯಾವ್ದನ ಮನೆ ನೋಡ್ಕೊಳಂತ ನಾನಿದ್ರೆ ಯಾವ್ದನ ಮನೆ ನೋಡ್ಕೊಂಡು ಹೋಗ್ರಿ ತಕಂದ್ರೆ ಯಾವ ಮನೆ ನೋಡೋಣಮ್ಮ, ಯಾವ ಇದಾವಮ್ಮ ಅಂತಾಳೆ. ಅಂತರ್ನ ಕರ್ಕೊಂಬಂದು ನಮ್ಮ ಮನೆಗೆ ಇಕ್ಕೊಂಡ್ರಿ ನೀನು ನೋಡು, ಮಗ್ಗಾದ್ರೆ ಗನ್ಮ ಕೊಡಲ್ಲ, ಮಕ್ಳು ತಿಂದ್ರೆ ಹೆಂಗಾಡ್ತಿ ಅಂತ ಕಂಡಾರ್ ತಿನ್ಬೋದಾ? ಹತ್ತು ಸಾವಿರ ರೂಪಾಯಿ ಇಲ್ಲ ಐದು ಸಾವಿರ ರೂಪಾಯಿ ಕೇಳಿರಿ, ಯಪ್ಪ ಕೇಳಿರಿ ನೀನು ಕೊಡಲ್ಲ. ಅವರು ಹತ್ತು ಲಕ್ಷ ರೂಪಾಯಿ ತಗೊಂಡ್ರೆ ನಮ್ಗೆ ಯಾತು ಇಲ್ಲ, ನಮ್ಗೆ ಯಾತು ಇಲ್ದಂಗೆ ಮಾಡಿರಿ.
ಟ್ಯಾಕ್ಟ್ರಿ ಐತಲ್ಲ, ಟ್ಯಾಕ್ಟ್ರಿ ಇವಂಗೇನೆ. ಸುಮ್ಮನೆ ಪದ್ಮ, ಅದು ಯಾಕೆ ಹಂಗೆ ಬಾಯ್ ಮಾಡ್ತೀಯ? ಹೇಳೋದ್ ಕೇಳು. ಈಗ ದುಡ್ಡು ಕೊಟ್ಟಿದೀವಲ್ಲ, ಅದ್ನ ಇಸ್ಕೊಂಬತ್ತಕ ಒಂದೆರಡು ದಿನ ಸುಧಾರಿಸಿ ಸಮಾಧಾನದಾಗ ಇಸ್ಕೋಬೇಕು. ಇಲ್ಲ ಅಂತಂದ್ರೆ ದುಡ್ಡುಗಳು ಬರೋದಿಲ್ಲ ಕಣಮ್ಮ. ಅದಕ್ಕಾಗಿ ಒಂದೆರಡು ದಿನ ಸಮಾಧಾನ ಮಾಡ್ಕೊಂಡು ಇಸ್ಕೋಬೇಕು. ಸುಮ್ಮನೆ ನಾವು ಹಾರಾಡೋದ್ರಿಂದ ಏನು ಆಗಂಗಿಲ್ಲ, ಸ್ವಲ್ಪ ಸಮಾಧಾನ ಮಾಡ್ಕೋಬೇಕು ಅಷ್ಟೇನೆ.
ಮತ್ತು ಮಗುಗೆ ಮಾತ್ರ ಕೊಡಲ್ವಲ್ಲ ನೀವು ದುಡ್ಡ? ಅವಳಿಗೆ ಹೆಂಗೆ ಕೊಟ್ರಿ ಮತ್ತೆ ಎರಡು ಲಕ್ಷ ರೂಪಾಯಿ ದುಡ್ಡ? ಮತ್ತೆ ಕೊಟ್ರಿ ಮತ್ತೆ ನಮಗೂನು? ಅದು ಮಾತ್ರ ಹೇಳಲ್ಲ ನೀವು, ಅವಳಿಗೆ ಎರಡು ಲಕ್ಷ ಗನವ ಕೊಟ್ಟಿದ್ದೀರ. ಏ ಅದು ಯಾಕಂಗೆ ಸಿಟ್ಟಾಗ್ತಿ ಸುಮ್ಮನಿರ ಮಾತ. ಇವಳು ಅದೇ ಓದ್ಲು ಶಾರುನು ನಮ್ಮ ಮೇಲೆ ಸಿಟ್ಟಾಗಿ ಅವಳ್ತಾಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದೀವಲ್ಲ ಅದಕ್ಕಾಗಿನೇ ಇಸ್ಕೊಂಬತ್ತಕನ. ಇವಾಗ ಸುಮ್ಮನೆ ವಿರುದ್ಧ ಹೋದರೆ ಅಯ್ಯಪ್ಪ ಯಾತೊಂದು ಸೈನ್ ಹಾಕ್ಸ್ಕೊಂಡಿಲ್ಲ, ಒಂದು ಬರೆಸ್ಕೊಂಡಿಲ್ಲ, ಎಂಥದ್ದು ಇಲ್ಲ. ಹಾಂ, ಈಗೇನ ನಾವು ತಿರುಗಿ ಬಿದ್ದರೆ ಕೊಡಲ್ಲ ಅಂತಂದ್ರೆ ಏನು ಮಾಡ್ತೀಯ? ಕೊಟ್ಟಿರೋದಕ್ಕಾಗಿ ಒಂದೆರಡು ದಿನ ಸುಧಾರಿಸಿ. ಈಗ ಯಾಕನ ಅವಳು ಸವಾಸ ಮಾಡಿವೋ, ಯಾಕನ ನಮ್ಮ ಮನೆಯಾಗ ಬಿಟ್ಕೊಂಡುವೋ, ಯಾಕನ ಅವಳಿಗೆ ದುಡ್ಡು ಕೊಟ್ಟುವ ಮಂಗಾಗೈತೆ. ಈಗ ಹೇಳ್ತೀರಾ, ಈಗ ಹೇಳ್ತಾ ಇದ್ದೀರಲ್ಲ, ಅದೇ ಬುದ್ಧಿ ಮುಂಚೆಗಿದ್ದಿದ್ರೆ.
ಮಕ್ಕಳಿಗೆ ಕೊಡಲ್ಲಪ್ಪ ಐದು ಹತ್ತು ಸಾವಿರ ಕೈ ಬಿಟ್ಟು, ಇವತ್ತೇ ರೂಪಾಯಿ ಗಂಟಣಿಗೂ ಲೆಕ್ಕ. ಹಾಂ, ಗ್ಯಾಸ್ನಾಗ ಅಡುಗೆ ಮಾಡಿದ್ರೆ ಏ ರತ್ನಿ ಒಲಿಯ ಮಾಡಿ ಹೇಳ್ಕಣಿ, ನೀನು ಗ್ಯಾಸ್ನ ಮಾಡ್ತೀಯ ಅಂತೈತಿ. ಹಾಂ, ನಿಮ್ಮ ಇವತ್ತೇನು ಹಂಗೆ ಅಂಬತ್ತಿ, ಮಾಮನ ಹಂಗೆ ಅಂಬತ್ತೆ ಅಂಥದ್ರಾಗೆಲ್ಲ ಉಳಿಸಿ ಈಗ ಹಿಂಗೆ ಕಂಡರಿ ಕೊಟ್ಟು ನೀವು ಕಳಿಬೇಕು ಅಷ್ಟೇನೆ. ಹಾಂ, ಎಷ್ಟು ಇದನ್ನು ಮಾಡ್ತೀವಿ.
ಹಂಗೆ ಮತ್ತು ನಮ್ಮ ಅಪ್ಪಯ್ಯ ಮಕ್ಳಿಗಾದ್ರೂ ಕೊಟ್ಟು ಕಳ್ಕೊಂಬಲ್ಲ, ಕಂಡರ್ಗಾದ್ರೆ ಉಬ್ಬುಬ್ಕೊಂಡು ಕೊಟ್ಟು ಕಟ್ ಮ ಕ ಎಲ್ಲ ಕಳ್ಕೊಂಬತ್ ನೋಡುತ್ತೆ. ಮಕ್ಳಿಗೆ ಕೊಡ್ಬೇಕಂದ್ರೆ ಅವ್ರಿಗೆ ಕೈ ಬರಲ್ಲ. ಕ ಬೇಕಾದ್ರೆ ಕಂಡಾರ್ ತಿಂಬ್ಲೇಳ, ಅವ್ರಿಗೇನು ಅನ್ಸಲ್ಲ.
ಈಗ ದುಡ್ಡು ಇಸ್ಕೊಂಬಕ್ಕಾಗಿ ನಾನು ಎಲ್ಲೆಲ್ಲ ಕೊಟ್ಟನೆ, ಯಾಕನ ಕೊಟ್ಟು ನಮ್ಮಂಗಾಗೈತೆ. ದುಡ್ಡು ಒಂದು ಸ್ವಲ್ಪ ಇಸ್ಕೊಂಬತ್ತಕ್ಕದು. ಈಗ ನಾವು ಮುಳ್ಳಿನ ಮೇಕೆ ಬಟ್ಟೆ ಹಾಕಿದೀವಿ ಅಂತಂದ್ರೆ ರಪ್ಪನ್ ಕಿತ್ಕೊಂಬಕ್ ಹೋದ್ರೆ ಹರಿದು ಬಿಡುತ್ತೆ. ಅದನ್ನ ಒಂದು ಇಟಿ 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 ಬಿಡಿಸ್ಕೊಂಡ್ರೆ ಏನಾಗಲ್ಲ. ಮುಳ್ಳಿನ ಮೇಕೆ ಹಾಕಿರೋದನ್ನ ಹೆಂಗೆ ತಕ್ಕೋಬೇಕಂಗೆ ಸೂಕ್ಷ್ಮಕ್ಕೆ ತಕ್ಕೋಬೇಕಣಮ್ಮ. ಇವಾಗ ಹಾಕ್ಬಿಟ್ಟಿದ್ದೀನಿ, ಏನೋ ಗೊತ್ತಾಗ್ಲಿಲ್ಲ, ಅಲ್ಲಿ ಮುಳ್ಳೈತೆ ಆಮೇಲೆ ಗೊತ್ತಾಗ್ಲಿಲ್ಲ, ಏನೋ ಹಾಕ್ಬಿಟ್ಟಿದ್ದೀನಿ. ಅದು ನೀವು ಸೂಕ್ಷ್ಮಗೆ ತಕ್ಕಂಬದ್ ನೋಡ್ಬೇಕಷ್ಟೇ. ಏನು ಮಾಡೋಕ್ಕಾಗುತ್ತೆ, ಆಗೋದು ಆಗ್ಬಿಟ್ಟೈತೆ. ಇವಾಗ ನಾವು ಸುಮ್ಮನೆ ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಟ್ಟೋಗುತ್ತೆ. ಸುಮ್ಮನೆ ಏನಕ್ಕೆ ಹಾಂ ಏನಕ್ಕೆ ತಲೆ ಕೆಡಿಸ್ಕೋಬೇಕು ಹೇಳು? ಅದಕ್ಕೋಸ್ಕರ ಇವಾಗ ನಾನೊಂದು ಎರಡು ದಿನ ಸಮಾಧಾನ ಮಾಡಿ ಇಸ್ಕೊಂಬ, ನಮ್ಮ ದುಡ್ಡಿಗಾಗಿನೇ ಅದಕ್ಕಾಗಿನೇ ಮನೆಯಾಗ ಇಕ್ಕೊಂಡಿರೋದು.
ಎಲ್ಲಿ ತತ್ತಾಳ ಅವಳು ಎರಡು ಲಕ್ಷ ರೂಪಾಯಿ ದುಡ್ಡು ಅಯ್ಯಮ್ಮ? ಎಲ್ಲೂ ತರಲ್ಲ. ಅವಾಗ ಅಂಗಡಿಯಾಗ ವ್ಯಾಪಾರ ಯಾರೋ ಇಲ್ಲಿ ತಗೊಂಬದು ಇಲ್ಲ, ಎಲ್ಲ ನಾವು ಹೋಗಿ ಟೌನ್ಗಳಾಗ ಕಟ್ಟಿಸ್ಕೊಬತ್ತಾರೆ, ಎಲ್ಲ ಹೋಲ್ಸೇಲ್ ಅಂಗಡಿಗಳಾಗ ತಗೊಬತ್ತಾರೆ. ಇಲ್ಲಿ ಯಾರು ವ್ಯಾಪಾರ ಆಗೋದು ಅಷ್ಟ್ರಾಗೆ ಐತಿ. ಹಾಂ, ಆದರೆ ಆ ಸಂತಪ್ಪನ ಅಂಗಡಿ ಒಂದೊಂದಿಷ್ಟು ಸೆಂಟ್ರಾಗ ಐತಲ್ಲ, ಸಂತಪ್ಪನ ಅಂಗಡಿಗೆ ಚೆನ್ನಾಗಾಗುತ್ತೆ. ಆ ಸಂತಪ್ಪ ದೀಪು ಅಂಗಡಿಗೆ ಸ್ವಲ್ಪ ಚೆನ್ನಾಗಿ ಆಗ್ತೈತೆ ವ್ಯಾಪಾರ. ಇವ್ರದ್ದು ಒಂದು ಕಡೆಗಾಯ್ತು, ಮನೆ ತಕ್ಕ ತಕೊಂಬಂದು ಇತ್ಲಾಗ ಸೆಂದ್ಯಾಕೆ ಮಾಡ್ದಂಗೆ ಮಾಡ್ಯವ್ರೆ ಆಗಲ್ಲ, ಅದು ವ್ಯಾಪಾರ ಆಗಲ್ಲ, ಅದೆಲ್ಲ ಆಗುತ್ತೆ. ಸುಮ್ಮನೆ ಎರಡು ಲಕ್ಷ ರೂಪಾಯಿ ದುಡ್ಡು ಅವಳು ಕುಡುಕಿ ಕೊಟ್ಟಂಗೆ ನೀನು ಇಸ್ಕೊಂಡಂಗೆನೆ ತಡಿ, ನಮಗೆ ಕೊಡೋಕೆ ಮಾತ್ರ ನಿಮಗೆ ಕೈ ಬರೋಲ್ಲ ಹಿಂಗೆ ಮತ್ತೆ. ಬಾ ಪದ್ಮ, ನಮ್ಮಪ್ಪ ನಮ್ಮಮ್ಮನೇ ಅಷ್ಟು ತಡ ಇಲ್ಲ, ಹಿಂಗೆ ಬಂದರು.
ಒಂದು ಎರಡು ದಿನ ಸುಧಾರಿಸ್ರಲ್ಲ ಪಾಪ, ನೀವು ಕೇಳ್ದ ಅಟ್ಕೆ ಕೊಡೋಕ್ಕಲ್ಲ, ಅದು ಯಾಕೆ ಹಂಗೆ ಆಡ್ತೀರಾ?
ನೀರು ಒಯ್ಕೊಂಬದ್ರಿಂದ ಹಿಡ್ದು ಎಲ್ಲ ಇಲ್ಲೇ ಅವಳ್ದು. ಹ್ಞೂ, ಬಟ್ಟೆನೂ ಇಲ್ಲೇ ಒಗ್ದು ಒಣಗಾಕ್ತಾಳೆ, ಎಲ್ಲ ಇಲ್ಲೇನೆ. ನೀರು ಕಾಸಿರವನ ಹೋಗಿ ಒಯ್ಕೆ ಬಿಡ್ತಾಳೆ. ನಾನು ಎದ್ದಾಗ ನಾನು ಒಯ್ಕೊಂಬನಂತ ಕಾಸಿದ್ದೀನಿ, ಎಲ್ಲ ಒಯ್ಕೊಂಬಂದವಳೆ. ಹಾಂ, ಎಲ್ಲ ಒಯ್ಕೊಂಡು ಸಕ್ಕಡುಗೆ ಒಯ್ದು ಬರ್ಬೇಕಾ, ಹಂಗೆ ಊರಿಗೆ ಬರ್ಬೇಕಾ, ಊರಿಗೆ ಬಂದೇ ಇಲ್ಲ. ನಾವು ನಾವು ಒಯ್ಕೊಂಬನಂತ ಊರಿಗೆ ಇರ್ತೀವಿ, ಆಯಮ್ ಬಂದು ಇಳಿಕೊಂಬ್ತಾಳೆ. ಎಲ್ಲ ನೀರು ಒಯ್ಕೊಂಬದು ಎಲ್ಲ ಇಲ್ಲೇನೆ. ಅಂಗಡಿಯಾಗ ಮಸ್ತ್ ಸೋಪು ಅವೆಲ್ಲ ಇದಾವೆ. ಹ್ಞೂ, ಸೋಪ್ ತರಲ್ಲ, ಶಾಂಪ್ ತರಲ್ಲ, ಎಲ್ಲ ನಮ್ಮವೇ ತಂಬ್ತಾಳೆ. ನಮಗೆ ಖರ್ಚ ಹೊರ್ತು ನಮಗೇನೇನು ಇದರಿಂದ ಆದಾಯ ಇಲ್ಲ. ನಾವಿನ್ನ ದುಡ್ಡು ಕೊಟ್ಟು ಇವಳನ್ನ ಕರ್ಕೊಂಬಂದು ಮನೆಗೆ ಕಿಕ್ಕೆಣಂಗಾಗೈತಿ. ದುಡ್ಡು ಕೊಟ್ಟು ನಮ್ಗೆ ಯಾಕೆ ಬುದ್ಧಿ ಇಲ್ವ ಏನ? ಬುದ್ಧಿ ಇರೋರಾಗಿದ್ರೆ ಯಾರು ಹಿಂಗೆ ಮಾಡ್ತಿರ್ಲಿಲ್ಲ.
ಹಂಗೆ ಮತ್ತೆ ಬಾ ಪದ್ಮ, ಯಾಕೆ ತಲೆ ಕೆಡಿಸ್ಕೊಬೇಡ ಬಾ. ಅವ್ರು ಹಂಗೆ ಮತ್ತೆ ಕೊಡಲಿಲ್ಲ ಅಂದು ಹೋಗ್ಲಿ, ನನಗೆ ಹೋದ್ರು ಹೋಗ್ಲಿ ಬಾ.
ಹಂಗೆ ಮತ್ತೆ ಮಗ ಸೊಸಿಗೆ ಕೊಡಕ್ಕೆ ಕೈ ಬರಲ್ಲ, ಕಂಡಾರಿ ಕೊಟ್ಟು ಗನ್ವ ಕಳ್ಕೊಂತಾರೆ. ಎದ್ದಾಗಿಂದ ನಾಳೆ ವಾಟ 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 ಅಂತ ಇದ್ದಾಳು ಹೋಗತ್ತ. ಏನು ಮಾಡ್ಬೇಕಾ ಏನೋ.
ಏನು ಮಾಡೋಕ್ಕಾಗಲ್ಲಮ್ಮ, ಕೊಟ್ಟಿದ್ದೀವಿ ಅಂದಮೇಲೆ ಒಂದೆರಡು ದಿನ ಸುಧಾರಿಸಿ ಇಸ್ಕೋಬೇಕು. ಸೊ ನಾವು ಯಾಕನ ಕೊಟ್ಟು ನಮ್ಮಂಗಾಗೈತೆ ಹೋಗತ್ತೆ, ಅರಿ ತಮ್ಮ ಸವಾಸ ಯಾಕನ ಮಾಡಿದ್ನಪ್ಪ ಮಂಗಾಗೈತೆ. ಈಗ ಯಾತಕ್ಕಂದ್ರೆ ಈಗ ಇಲ್ಲಿ ಹೊಸ್ಮಕ್ಕ ಹೆಣ್ಣು ತೋರಿಸ್ತಾಳೆ ದೀಪ್ ಇವ್ ಸಂತಪ್ಪನಿಗೆ ಅಂತೇಳಿ ಅದನ್ನು ಮಾತಾಡ್ಸ್ಕೊಂಡು ಅದನ್ನ ಹೇಳ್ಕೊಂಡು ಬಂದು ನನ್ನ ಅವಾಗೇನು ಮಾತಾಡ್ಸ್ತಿರ್ಲಿಲ್ಲ ಶಾನೆ. ಹಾಂ, ನನ್ನೇನೆಂದು ಯಾವತ್ತೂ ಮಾತಾಡ್ಸಿರ್ಲಿಲ್ಲ. ಯಾತ ಒಂದು ವಿಚಾರವಾಗಿ ಹಿಂಗೆ ಮಾತಾಡ್ಸ್ಕೊಂಬಂದು ಯಾತ ಹಿಂಗೆ ಹೇಳಕ್ಕೆ ಬಂದು ಆಮೇಲೆ ಕ್ಲೋಸ್ ಆಗಿದ್ದು. ಹಾಂ, ಮಾತಾಡಿಸ್ತಾನೆ ಇರಲಿಲ್ಲ, ನಾವು ಯಾವತ್ತೂ ಮಾತಾಡ್ಸೋಕ್ಕೆ ಹೋಗಿಲ್ಲ. ಯಾಕ ನನ್ನ ಮನೆಗೆ ಬಿಡ್ಕೊಂಡು ಯಾಕ ನನ್ನ ಹತ್ರ ಬಿಟ್ಕೊಂಡು ಅನ್ನಿಸ್ತೈತೆ ಹೋಗತ್ತ. ಬಿಡ್ಕೊಂಬಕ್ಕೆ ಹೋಗ್ಬಾರ್ದು, ಸುಮ್ಮನೆ ಇದ್ಬಿಡ್ಬೇಕು. ಒಟ್ಟು ಸವಾಸಲ್ಲ ಇಂಥವ್ರನ್ನೆಲ್ಲನ ಬಿಡ್ಕೊಂಡು ಹೊಟ್ಟು ನಮಗೆ ತಲೆನೋವು, ಇಂಥವ್ರನ್ನೆಲ್ಲ ಬಿಡ್ಕೊಂಬಕ್ಕೆ ಹೋಗ್ಬಾರ್ದು.
ಗಣಪ ಸ್ವಾಮಿ, ಈಗ ಬಂದವಳೆ ಏನಾನ ಮಾಡಿ ಎಲ್ಗಾನ ಬಾಡಿಗೆ ಮನೆ ಮಾಡ್ಕೊಂಡ ಎಲ್ಗಾನ ಹೋಗಮ್ಮ ಅಂತ ಹೇಳಿ ಒಳ್ಳೆ ಮಾತನಾಗೆ ಹೇಳಿ ಕಳಿಸಿ ಅದನ್ನೊಂದು ದುಡ್ಡು ಇಸ್ಕೊಂಬತ್ತಕ ಹಂಗೆ. ಆಮೇಲೆ ಅವಳ ಸವಾಸನೆ ಬೇಡಪ್ಪ, ಅವಳನ್ನ ಹತ್ರಕ್ಕೆ ಬಿಡಿಸ್ಕೊಂಬಕ್ಕೆ ಹೋಗ್ಬೇಡ. ಸುಮ್ಮನೆ ಏನಂದ್ರು ಅಂದರೆ ಏನಮ್ಮ ಅನ್ಕೊಂಡಿರ್ಬೇಕು ನೋಡು, ಯಾವುದೇ ಆಗಲ್ಲ.
ಮತ್ತೆ ಏ ಹೋಗತ್ತೆ ಅದು ಸುಮ್ಮನೆ ಇರಲ್ಲ ರೀತಮ್ಮ, ಸುಮ್ಮನೆ ಮಾತಾಡುತ್ತೆ ಸವಾಸ ಅಲ್ಲ ಅತ್ತ. ಏ ಹೋಗು, ನಾವು ಇದೊಳ್ಳೆ ಪುಜಿತಿ ಸಿಕ್ಕಾಕೊಂಡವಲ್ಲಪ್ಪ ಅನ್ನಿಸ್ತೈತಿ. ಒಳ್ಳೆ ಸುಮ್ಮನೆ ಸುಮ್ಮನಿದ್ದೀನಿ ಅಂತ ಸವಾಸ ಮಾಡಿದ್ವಪ್ಪ. ಅಯ್ಯೋ, ಸುಮ್ಮನಿದ್ರು ಇರ್ಬೋದಾಗಿತ್ತು. ಆಮೇಲೆ ಅತ್ತ ಏನೋ ಒಂದು ಕೆಲಸ ಪಲ್ಸ ಮಾಡ್ಕೊಂಡು ಸುಮ್ಮನೆ ಅತ್ತ ನೆಮ್ಮದಿಗೆ ಇರ್ಬೋದಾಗಿತ್ತು. ನಾವೇ ಅಂತ ಕೆಲಸ ಮಾಡ್ಕೊಂಡು ನೋಡು, ಥೋ ಒಳ್ಳೆ ಸವಾಸ ಅಂತಲ್ಲಪ್ಪ. ಇದು ಕೊಡಲಿಲ್ಲ ಅಂದರೆ ಹೆಂಗೆ ಆಡ್ತಿ ಕೊಡತ್ತ ಒಂದು ಹತ್ತು ಸಾವಿರ ಅಂತ ದುಡ್ಡು ಇಂತಾಗಿದ್ರು ಕೊಡು.
ಅಂತಾಗಿಲ್ಲಪ್ಪ ಸ್ವಾಮಿ, ಅಂತ ದುಡ್ಡು ಮಾತ್ರ ನೀನು ಕೇಳಬೇಡ. ನಾನು ಎಮ್ಮೆ ಮಾರ್ದಾಗಿಂದನೂ ಒಂದು ರೂಪಾಯಿ ದುಡ್ಡು ನೋಡ್ದಂಗೆ ಆಗಿದ್ದೀನಿ. ಹಾಂ, ಎಮ್ಮಿದ್ದಾಗ ಮನೆಯಾಗೆ ಲಕ್ಷ್ಮಿ ಇದ್ದಂಗೆ. ಎಮ್ಮೆ ಇದ್ಬಿಟ್ರೆ ಮನೆಯ ಲಕ್ಷ್ಮಿ ಹಂಗೆ ದುಡ್ಡು ಅಲ್ಲೋ ಇಲ್ಲೋ ಚಿಲ್ಲರ ದುಡ್ಡು ಏಟಂದಿರೋದು. ಅಯ್ಯೋ, ದಿನ ತಲ್ಮಟ್ಟಕ್ಕೆ ನೀನು ತಾಮ್ತಿ ಅಂತ ತಲ್ಮಟ್ಟಕ್ಕೆ ಇಕ್ಕೆಂತಿದ್ದೆ ದಿನಾನ. ದುಡ್ಡೆಲ್ಲ ತಲ್ಮಟ್ಟಕ್ಕೆ ಹೊಲ್ದಲ್ ಹೊಲ್ದಲ್ ತಲ್ಮಟ್ಟಕ್ಕೆ ಇಕ್ಕೆಂತಿದ್ದೆ ನೋಡಿ. ಇವಾಗ ತಲ್ಮಟ್ಟಕ್ಕಲ್ಲ, ಜಾಕೆಟ್ನ ಕಿಕ್ಕೆಮ್ಮನ ಅಂದ್ರೆ ಒಂದು ಸಿಗಲ್ಲ.
ಹಂಗೆ ಮತ್ತೆ ಎಮ್ಮೆ ಇಲ್ದಂಗೆ, ಎಮ್ಮಿದ್ರೆ ಹಾಲು ಮೊಸರು ತುಪ್ಪ ಬೆಣ್ಣೆ ಅದು ಇದು ಮಾರ್ತಿದ್ದೆ, ದುಡ್ಡಾಗೋದಲ್ಲ. ಅದಕ್ಕೆ ಕಾಣ್ತಿರ್ಲಿಲ್ಲ ದುಡ್ಡಿಂದು. ಎಮ್ಮೆ ಇರ್ಬೇಕು ಮನೆಯಾಗ ಒಂದು ಎಮ್ಮೆ ಇದ್ರೇನೆ ಎಮ್ಮೆ ಹಸ್ಗಳು ಒಟ್ಟಿನಲ್ಲಿ ಹಾಲು ಕರಿ ಅಂತವಿದ್ರೆ ಹೆಂಗೆ ಒಂದು ಹಾಲು ಹಾಕಾರು ಜೀವನ ಮಾಡ್ಬೋದು.
ಹ್ಞೂ, ದುಡ್ಡು ಬೆಳ್ಕರಿತಿಲ್ ದುಡ್ಡು ನೋಡ್ತಿದ್ವಿ, ಎಂಥ ಚೆನ್ನಾಗೆ ದುಡ್ಡು ಹೆಂಗೆ ಆಗೋದು, ಎಷ್ಟು ಚೆನ್ನಾಗಿ ಹಂಗೇನೆ ಮಾಡ್ಕೊಂಡು ಹೋಗ್ತಿದ್ವಿ. ಏ ಹೋಗು, ಇದೊಳ್ಳೆ ಸಮಸ ಆತಲ್ಲಪ್ಪ ಅನ್ನಿಸ್ತೈತೆ. ಹೋಗಿ ನಮ್ಗೊಳ್ಳೆ ತಲ್ಲ ಉಬ್ಬು ಅಂತಪ್ಪ ಇದು. ಹ್ಞೂ ಅಪ್ಪ ದೇವ್ರೆ, ಇದೇನಪ್ಪ ಇದು ಒಟ್ಟು ಹಿಂಗಾತು ಅಮ್ಮಂಗ ಅವತ್ತು ನೆನೆಸ್ಕೊಂಡ್ರಿ. ಏ ಹೋಗು, ನಾನು ಇದ್ದೇನೆ ಬರಲ್ಲ. ಎಷ್ಟು ಎರಡು ಲಕ್ಷ ರೂಪಾಯಿ ದುಡ್ಡು ನೆನೆಸ್ಕೊಬಿಟ್ರಿ, ಏನು ಮಾಡೋಣ. ಹಾಂ, ಎಮ್ಮೆ ಇದ್ದಿದ್ರೆ ವಾಸಿ ಆಗಿತ್ತಪ್ಪ ನಮ್ಮ ಮನ್ಗೊಳಗೆ. ದೊಡ್ಡ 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 ಹೆಂಗೋ ದುಡ್ಡು ನೋಡ್ತಿದ್ದೆ, ಇವಾಗ ಒಂದು ರೂಪಾಯಿ ದುಡ್ಡು ನೋಡ್ದಂಗೆ ಆಗ್ಬಿಟ್ಟು ಏನು ಮಾಡೋಣ. ನೀನೇ ಕೊಡು ನಿಂತಾಗಿದ್ರೆ ಯಾವ್ದಾನ ಒಂದು ಹತ್ತು ಸಾವಿರ ಕೊಡ್ತಾನತ್ತೀನಿ, ಏನು ಮಾಡೋಣ, ಬೈತಾರೆ. ಹ್ಞೂ.
ಮತ್ತೆ ಈ ರೀತ ಮೊನ್ನೆ ಯಾಕನ ಹತ್ರ ಬಿಡಿಸ್ಕೊಂಡ್ವ, ಈ ರೀತ ಮೊನ್ನೆ ಯಾಕ ನನ್ನ ಮನೆಗೆ ಬಿಡಿಸ್ಕೊಂಡ್ವ ಮಂಗೆ ಆಗ್ಬಿಟ್ಟೈತೆ ನನಗಂತೂ. ನನ್ನ ಮಗ ಸೊಸೆ ನೋಡಿದೆ ಅವ್ರಿಗೆ ಕೊಟ್ಟಿದ್ದು ಈಗ ಅನ್ನುವ ಕಂಡವ್ರಿಗೆ ನಮಗೆ ಕೊಡಲ್ಲ ಅಂತಾರೆ. ಅದಕ್ಕೆ ನಾ ಕೇಳಿರ್ ಕೊಡಲಿಲ್ಲ ಅಂದರೆ ಹಿಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ನೋಡ್ತಾ ಇರಿ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.